ನಮ್ಮ ಕಮಿಟಿಯ ಗಣಪತಿ ತರಕ್ ನಾವು ಹೊಂಟೀವಿ ಕೊಲ್ಲಾಪುರ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ವೆಂಕಿ ಮಾತನಾಡ್ತಾ ಇದ್ದೇನೆ. ವಿಘ್ನ ವಿನಾಶಕ ವಿಘ್ನ ವಿನಾರಕನಾದಂತಹ ಶ್ರೀ ಗಣೇಶನ ಉತ್ಸವ ಅಂದ್ರೆ ಗಣೇಶನ ಚತುರ್ಥಿ ಬಂದೇ ಬಿಡ್ತು. ಕಮಿಟಿಯ ಹುಡುಗರು ಸೇರಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಣೇಶನ ಮೂರ್ತಿಯನ್ನು ತರಲು ನಾವು ಹೊಂಟಿದ್ದೇವೆ ಕೊಲ್ಲಾಪುರಕ್ಕೆ. ಬೆಳಿಗ್ಗೆ ನಾಲ್ಕು ಗಂಟೆಗೆ ನಾವು ಹೊರಟೆವು. ಹಾರುಗೇರಿ ಕ್ರಾಸ್ ನಲ್ಲಿ ಚಹಾ ಕುಡಿದು ಇಂಚಲ್ ಕರಂಜಿಯ ಗಾಂಧಿ ಸರ್ಕಲ್ ಅಂತಲ್ಲಿರುವಂತಹ ನಾಷ್ಟಾ ಸೆಂಟರ್ ನಲ್ಲಿ ಇಡ್ಲಿ ಸಾಂಬಾರ್ ಜಬರ್ದಸ್ತ್ ನಾಷ್ಟಾ ಮಾಡಿದೆವು. ನಾಷ್ಟಾ ಅಂತೂ ಜಬರ್ದಸ್ತ್ ಬಾಯ್. ಅದ್ರೊಳಗ ನಮ್ ದೋಸ್ತ್ ಶಂಕರ್ ಅವರು ಅಲ್ಲಿ ಸಪ್ಲೈಯರ್ ಮಾಡಿದ್ರು. ನಾಷ್ಟಾ ಮಾಡಿ ನಾವು ಮುಂದೆ ಹೊರಟೆವು. ಅಲ್ಲೇ ಗಾಂಧಿ ಸರ್ಕಲ್ ಅಂತಲ್ಲಿರುವಂತಹ ಡಿಜೆ ಸಿಸ್ಟಮ್ ಕೂಡ ನೋಡಿದ್ವಿ. ಖತರ್ನಾಕ್ ಇತ್ತು ಬಾಯ್ ಡಿಜೆ ಸಿಸ್ಟಮ್. ನಮ್ ದೋಸ್ತರು ಕೂಡ ನಾವು ಇಂಥದೊಂದು ಸಿಸ್ಟಮ್ ಮಾಡ್ನು ಅಂದ್ರ ನೋಡ್ರಿ ಮಾಡಕ್ ಬಂದಿತ್ತು. ಮೊದಲ್ ಏನ್ ಕೆಲಸ ಮಾಡಕ್ ಬಂದಿದ್ವಿ ಅದನ್ನು ಮಾಡ್ನು, ಆಮೇಲೆ ಉಳ್ಕಿದ್ ನೋಡುನು ಪಾ ತಂದ್ವಿ. ಅದನ್ನೆಲ್ಲಾ ನೋಡುದ್ ಮುಗಿಸಿದ್ವಿ ರೀ. ಬತ್ ನೋಡ್ರಿ ನಮ್ಮ ಕಮಿಟಿ ಗಣಪತಿ.
ವಕ್ರತುಂಡ ತೂ ಗಜಮುಖ ತೂ ಸಿದ್ಧಿ ವಿನಾಯಕ.
ಕಮಿಟಿ ಗಣಪತಿ ನೋಡಿ ದೋಸ್ತರು ಮನಿಗ್ ಬೇಕಾಗಿರುವಂತ ಗಣಪತಿಗಳು ನೋಡಾಕ್ ಚಾಲೂ ಮಾಡಿದ್ವಿ ನೋಡ್ರಿ. ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಗಣಪತಿ ನೋಡಾಕ್ ಹತ್ತಿದ್ದವ್ರು ಸಂಜೆಕ್ ಐದರ ಮಟ ಬರೀ ಗಣಪತಿನ ನೋಡಿದ್ವಿ. ಸುಮಾರು ಹತ್ತು ಸಣ್ಣ ಸಣ್ಣ ಗಣಪತಿಯನ್ನು ಕೂಡ ತಗೊಂಡಿವ್ರಿ. ಇದಾದ ನಂತರ ಗಾಂಧಿನಗರಕ್ಕೆ ಹೋಗಿ ಸಂತಿ ಮಾಡ್ಕೊಂಡ್ ಕಿಶನ್ ಗಣಪತಿ ತಗೊಂಡ್ ಜಾಗ ಬಿಟ್ಟಿವಿ ನೋಡ್ರಿ. ನಮ್ಮ ಗಾಡಿ ಕಟ್ಟಿರುವಂತಹ ಜೆಂಡಾ ನೋಡಿ ಅಲ್ಲಿ ಜನ ಆಶ್ಚರ್ಯರಾಗಿದ್ರಿ. ಎಲ್ಲಾ ಜನರದ ಲಕ್ಷ್ಯ ಬರೀ ಗಾಡಿ ಕಟ್ಟಿರುವಂತಹ ಜೆಂಡಾ ಕೈತ್ ನೋಡಿ. ಅದಾದ ನಂತರ ಛತ್ರಪತಿ ಶಿವಾಜಿ ಮಹಾರಾಜ್ ಸರ್ಕಲ್ ದಾಟಿ ಕಿಶನ್ ಮುಂದೆ ಹೊಂಟಿವ್ರಿ. ನಿಮಗೂ ಕೂಡ ಕಮಿಟಿಯ ಗಣಪತಿಗಳು ಸ್ವಸ್ಥ ಒಳಗ್ ಬೇಕಾಗಿತ್ತಂದ್ರ ಕೊಲ್ಲಾಪುರದ ಬಾಪಟ್ ಕ್ಯಾಂಪ್ ಒಳಗ ಸುಮಾರು ಒಂದು ಫೂಟ್ದಿಂದ ಹದಿನೈದು ಫೂಟ್ ವರೆಗೂ ಗಣಪತಿಗಳು ಸ್ವಸ್ಥ ಮೇ ಮಸ್ತ್ ಸಿಗ್ತಾವ ನೋಡ್ರಿ. ಎಲ್ಲಾ ಗಣಪತಿಗಳ ಗಾಡಿ ಒಳಗ್ ಹೇರಿ ಕಿಸಿಂದ ಊಟ ಮಾಡಿ ಬರ್ಬೇಕಾದ್ರ ಸುಮಾರು ನಾಲ್ಕು ಗಂಟೆಗೆ ಬೆಳಗಿನ ಮುಂಜಾವಕ್ ನಾವು ಬಂದೀವಿ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡ್ರಿ. ಲೈಕ್ ಮಾಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಹಾಗೆ ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care. ಧನ್ಯವಾದಗಳು. ಎಲ್ಲರಿಗೂ ಅಡ್ವಾನ್ಸ್ ಆಗಿ ಗಣೇಶ ಚತುರ್ಥಿ ಹಬ್ಬದ ಹಾರ್ದಿಕ ಶುಭಾಶಯಗಳು.